ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುತ್ತಿದ್ದೇನೆ ಎಂದು ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸಿಂಹ ಶಿವಗೌಡ ಭಾರತೀಯ ಹೇಳಿದರು ಮೈಸೂರು ಜಿಲ್ಲೆಯ ಸಾಲಿಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಯನ್ನುದ್ದೇಶಿಸಿ ಮಾತನಾಡಿದ ಅವರು ಹದಿನೆಂಟು ವರ್ಷಗಳ ಕಾಲ ಬಿಎಸ್ಎಫ್ನಲ್ಲಿ ಮಳೆ ಚಳಿ ಬಿಸಿಲು ಹಿಮಪಾತ ಎಂಬುವುದನ್ನು ಲೆಕ್ಕಿಸದೆ ದೇಶದ ಗಡಿಭಾಗದಲ್ಲಿ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೇನೆ ಕಳೆದ ಆರು ವರ್ಷಗಳಿಂದ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳ ಎಂಬ ಕನ್ನಡ ಪರ ಸಂಘಟನೆಯನ್ನು ಸ್ಥಾಪಿಸಿ ವಕೀಲನಾದ ನಾನು ರಾಜ್ಯಾದ್ಯಂತ ಸಂಘಟನೆ ಮಾಡಿಕೊಂಡು ಸಮಾಜದಲ್ಲಿ ನೊಂದವರ ಶೋಷಿತರ ಮಹಿಳೆಯರ ರೈತರ ಅನ್ಯಾಯಕ್ಕೆ ಒಳಗಾದವರ ಪರವಾಗಿ ಸಾಮಾಜಿಕ ಹೋರಾಟ ಮಾಡಿಕೊಂಡು ಬರುತ್ತಿದ್ದೇನೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಎಲ್ಲಾ ವರ್ಗದ ಜನರು ಕನ್ನಡಪರ ರೈತ ಪರ ಮಹಿಳಾ ಪರ ಸಂಘಟನೆಯವರು ಎಲ್ಲ ಸರ್ಕಾರಿ ಮತ್ತು ಖಾಸಗಿ ನೌಕರರು ಸೈನಿಕ ಕುಟುಂಬದವರು ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ರಾಜ್ಯದಲ್ಲಿನ ಸರ್ವ ಪದಾಧಿಕಾರಿಗಳು ಸದಸ್ಯರುಗಳು ಸೇರಿದಂತೆ ಸರ್ವರು ನಮಗೆ ಬೆಂಬಲ ವ್ಯಕ್ತಪಡಿಸಿ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ನಿಮ್ಮನ್ನು ಗೆಲ್ಲಿಸುತ್ತೇವೆ ಎಂದು ಆಶೀರ್ವಾದ ಮಾಡಿದ್ದಾರೆ ಎಲ್ಲರ ಆಶೀರ್ವಾದದೊಂದಿಗೆ ಮಾರ್ಚ್ ಇಪ್ಪತ್ತೆಂಟರಂದು ನಾಮಪತ್ರ ಸಲ್ಲಿಸುತ್ತಿದ್ದೇನೆ ನನ್ನನ್ನು ಬೆಂಬಲಿಸಬೇಕೆಂದು ಮನವಿ ಮಾಡಿದರು ಮಾಜಿ ಯೋಧರು ಉಚ್ಚ ಮತ್ತು ಸರ್ವೋಚ್ಚ ನ್ಯಾಯಾಲಯದ ವಕೀಲರು ಸಂಸ್ಥಾಪಕ ಅಖಂಡ ಕರ್ನಾಟಕ ರಕ್ಷಣಾ ಸೇವೆಗಳ ಬಂಧುಗಳೇ ನಾನು ಈ ಮುಂಬರುವ ಲೋಕಸಭಾ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ ನನಗೆ ಹಲವಾರು ಕನ್ನಡಪರ ಸಂಘಟನೆಗಳು ರೈತಪರ ಸಂಘಟನೆಗಳು ಮಹಿಳಾ ಪರ ಸಂಘಟನೆಗಳು ಮತ್ತು ಎಲ್ಲ ಸರ್ಕಾರಿ ನೌಕರರು ಖಾಸಗಿ ನೌಕರರು ಮತ್ತು ಸೈನಿಕ ಕುಟುಂಬದವರು ಹಾಗೆ ಎಲ್ಲ ಇಲಾಖೆಯವರು ಕೂಡ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದಾರೆ ನಾನು ಕಳೆದ ಹದಿನೆಂಟು ವರ್ಷಗಳಲ್ಲಿ ದೇಶದ ವಿವಿಧ ಗಡಿಗಳಲ್ಲಿ ಮಳೆ ಬಿಸಿಲು ಬಿರುಗಾಳಿ ಬೆಂಕಿ ಹಿಮಪಾತ ಎಲ್ಲವನ್ನು ಲೆಕ್ಕಿಸದೆ ದೇಶ ಸೇವೆಯನ್ನು ಮಾಡಿ ಬಂದಿದ್ದೀನಿ ಈಗ ಕಳೆದ ಆರು ವರ್ಷಗಳಿಂದ ಒಬ್ಬ ಸಾಮಾಜಿಕ ಹೋರಾಟನಾಗಿ ಹೋರಾಟಗಾರನಾಗಿ ಅಖಂಡ ಕರ್ನಾಟಕ ರಕ್ಷಣಾ ಸೇವೆಗಳ ಎಂಬ ಸಂಘಟನೆಯನ್ನು ಹುಟ್ಟುಹಾಕಿ ಕರ್ನಾಟಕ ರಾಜ್ಯದಂತ ಸಂಚಾರ ಮಾಡಿ ಹಲವು ಬಗೆಯ ಸಾಮಾಜಿಕ ಹೋರಾಟಗಳನ್ನು ಮಾಡಿದ್ದೇನೆ ಅದೇ ರೀತಿ ಶಿವಗಂಗಾ ಲಾ ಅಸೋಸಿಯೇಷನ್ ಎಂಬ ಸಂಸ್ಥೆಯ ಮೂಲಕ ಕಾನೂನಾತ್ಮಕ ಹೋರಾಟಗಳನ್ನು ಕೂಡ ನಾನು ಮಾಡಿಕೊಂಡು ಬಂದಿದ್ದೀನಿ ಈಗ ಕಳೆದ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಕೆ ನಗರ ವಿಧಾನಸಭಾ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ ಆದರೆ ನನಗೆ ಜಯ ಸಿಗಲಿಲ್ಲ ಏನಪ್ಪಾ ಅಂತಂದರೆ ನಮ್ಮ ಜನತೆ ನಮ್ಮ ಇವರು ಬಡಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು ಇವರು ಭಾರತ ಮಟ್ಟದಲ್ಲಿ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನನ್ನನ್ನು ಎಲ್ಲರೂ ನೀವು ಈ ಸಲ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲಬೇಕು ನಾವೆಲ್ಲ ಖಂಡಿತವಾಗಿ ನಿಮ್ಮನ್ನು ಗೆಲ್ಲಿಸ್ತೀವಿ ಅಂತೇಳಿ ತುಂಬಾ ಒಂದು ಆಶೀರ್ವಾದನ ಮಾಡಿದ್ದಾರೆ ಹರ್ಷಿದ್ದಾರೆ ಹಾಗಾಗಿ ನಾನು ಮಂಡ್ಯ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ ಈಗ ಮೊನ್ನೆ ತಾನೇ ನಾನು ಮಂಡ್ಯ ಲೋಕಸಭಾ ಪತ್ರಿಕಾ ವಿಚಾರವಾಗಿ ಪತ್ರಿಕಾಗೋಷ್ಠಿ ನಡೆಸಿಕೊಂಡಿದ್ದೀನಿ ಇವಾಗ ನಾನು ಈಗ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀನಿ ನಾನು ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಮ್ಮ ಸಂಘಟನೆಯ ಸಂಪೂರ್ಣ ಬೆಂಬಲಿಗರು ನಮ್ಮ ವಿಶ್ವಾಸಿಗರು ಮತ್ತು ಎಲ್ಲ ಮತದಾರ ದೇವರುಗಳ ಆಶೀರ್ವಾದನ ಪಡ್ಕೊಂಡು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ ಹಾಗಾಗಿ ಎಲ್ಲರೂ ಹೆಚ್ಚಿನ ನನ್ನ ನಾಮಪತ್ರ ಸಲ್ಲಿಸುವಾಗ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅದೇ ರೀತಿ ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ತಾಲೂಕುಗಳು ಮತ್ತು ನಗರಗಳು ವಾರ್ಡ್ಗಳು ಹೋಬ್ಳಿ ಪಂಚಾಯಿತಿ ಮತ್ತು ಪ್ರತಿ ಗ್ರಾಮದ ಮತದಾರ ದೇವರುಗಳು ಜಾತಿ ಮತ್ತು ಪಕ್ಷದ ಭೇರವನ್ನ ಮಾಡದೆ ಈ ಸೈನಿಕನಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಜಯಶೀಲರಾಗಿ ಮಾಡಿ ನಿಮ್ಮ ಪರವಾಗಿ ನಾನು ಭಾರತದ ಲೋಕಸಭಾ ಸಂಸತ್ ಭವನದಲ್ಲಿ ನಿಮ್ಮ ಪರವಾಗಿ ಧ್ವನಿ ಎತ್ತಬೇಕು ಮತ್ತೆ ನಮ್ಮ ಕರ್ನಾಟಕದಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ ವಿಶೇಷವಾಗಿ ನಮ್ಮ ಮಂಡ್ಯದಲ್ಲಿ ಒಂದು ಕಾವೇರಿ ಒಂದು ಹೋರಾಟ ತುಂಬ ವರ್ಷಗಳು ನಡೀತಾ ಇದೆ ಅದನ್ನು ನಾನು ಶಾಶ್ವತವಾಗಿ ನಾನು ಸಂಸದ ಆದರೆ ಖಂಡಿತವಾಗಿ ಅದನ್ನು ಮೊದಲು ಬಗೆಹರಿಸ್ತೇನೆ ಮತ್ತೆ ಅದೇ ರೀತಿ ಏನು ಕಬ್ಬು ಬೆಳೆಗಾರರು ಇರ್ಬೋದು ರೈತರಿರ್ಬೋದು ಮತ್ತೆ ಅದೇ ರೀತಿ ಎಲ್ ಹಲವಾರು ಜನ ಉದ್ಯೋಗ ಇಲ್ಲ ಎಷ್ಟೋ ಜನಕ್ಕೆ ಉದ್ಯೋಗ ಇಲ್ಲ ಮತ್ತೆ ಎಷ್ಟೋ ಕಾಮಗಾರಿಗಳು ನಡೆದಿಲ್ಲ ಮತ್ತೆ ಏನು ಆರೋಗ್ಯ ದೃಷ್ಟಿಯಲ್ಲಿ ತುಂಬಾ ಒಳ್ಳೆ ಚಿಕಿತ್ಸೆ ಸಿಗ್ತಾ ಇಲ್ಲ ಇಂಥ ಸುಮಾರು ಸಮಸ್ಯೆಗಳಿದ್ದಾವೆ ಅವುಗಳನ್ನು ಪಟ್ಟಿ ಮಾಡಿದ್ದೀವಿ ಹಾಗಾಗಿ ನೀವೆಲ್ಲರೂ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ನನ್ನ ದಯಸೀನ ಮಾಡಿ ನಿಮ್ಮ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀನಿ